ಡಾಕ್ಟರ್ ಸರ್ಜೆ,
ಅವಕಾಶಕ್ಕಾಗಿ ಧನ್ಯವಾದಗಳು ಮಾನ್ಯ ಸಭಾಪತಿಗಳೇ.
ಈಗ ಒಂದಿನ ನೋಡಿ, ತಿರಿ ತಿರಿ ಮಾತಾಡಿದಾರ ಮಾತಾಡ್ತೀರಿ. ನಾ 5 ಮಂದಿಗೆ ಹೆಚ್ಚು ಕೊಡಂಗಿಲ್ಲ, ಮತ್ತೆ ಹಿಂದೆ ಮಾತಾಡಿದ್ರೆ ಈಗ ಕೊಡಂಗಿಲ್ಲ. ಇಲ್ಲಿ ರಾತ್ರಿ 12 ಗಂಟೆ ಮಾಡಕತ್ತೆ ಎಲ್ಲ ಕೂತ ಗಟ್ಟಿ 12 ಗಂಟೆ ಮಾಡಿ ಸದನ. ಏನೇನು ತಿರಿ ತಿರುಗಿ ಅದ ಮಾತಾಡೋದು, ತಿರ್ತಿ ಅವರ ಮಾತಾಡೋದು, ಬೇರೆ ಅವ್ರಿಗೆ ಏನೇನು ಬಿಡುವುದೇ ಇಲ್ಲ. 5 ಮಂದಿಗೆ ಹೆಚ್ಚು ನಾನು ಕೊಡಂಗಿಲ್ಲ.
ಮಾನ್ಯ ಸಭಾಪತಿಗಳೇ, ಬೇರೆಯವ್ರನ್ನ ಮಾತಾಡ್ಬೇಡ ಅಂತ ನಾವ್ಯಾವ ರಿಸ್ಟ್ರಿಕ್ಷನ್ ಮಾಡಿಲ್ಲ ಸಭಾಪತಿಗಳೇ.
ಯಾಕೆ ಬಿಡ್ರಿ ಡಾಕ್ಟರ್, ಏನ್ ಮಾತಾಡ್ತೀರಿ?
ಅವ್ರು ಮಾತಾಡಕ್ಕೆ ಇಂಟ್ರೆಸ್ಟ್ ಮಾತಾಡ್ಲಿ, ಬೇರೆಯವ್ರು ಮಾತಾಡಕ್ ಬಿಡಲ್ಲ ಅಂದ್ರೆ ನಾವೇ. It is our interest, it is our interest in ಸಭಾಪತಿಗಳೇ, ಇದು ನಾವು ನಮ್ಮ ಇಂಟ್ರೆಸ್ಟ್ ಮೇಲೆ ಹೇಳ್ತೀವಿ ಹೊರತು ಬೇರೆಯವ್ರಿಗಲ್ಲ
ಏನ್ ತಿಳಿಯೋದು ನೀವು ಮಾತಾಡೋದ? ನೀನು ಒಂದ್ ನಿಮಿಷ, ಒಂದ್ ನಿಮಿಷ. ನಾಗರಾಜ್, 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 ಕನ್ನಡದಾಗ ಮಾತಾಡುವ ಮಾರಾಯ.
ಸರ್. ಎರಡು ಕನ್ನಡ ಇಂಗ್ಲಿಷ್ ಎರಡು ಇರ್ಲಿ ಸರ್.
ನಮ್ ತಿಳಿಯೋದು ನೀ ಏನ್ ಮಾತಾಡ್ತೀವಿ?
ಆಯ್ತು, ಕನ್ನಡದಲ್ಲೂ ಹೇಳ್ತೀನಿ ಸರ್. ಬೇರೆಯವ್ರು ಮಾತಾಡಲ್ಲ ಅಂತ ಹೇಳ್ತಕ್ಕಂಥದ್ದು ನಮ್ಮ ಮೇಲೆ ಹೇರಕ್ ಹೋಗ್ಬೇಡಿ. ಅವ್ರು ಮಾತಾಡ್ಬೇಕಾಗಿರೋದು ಮಾತಾಡದೇ ಇರ್ತೋ ಅವ್ರಿಗೆ ಬಿಟ್ಟಂತಹ ಅಧಿಕಾರ. ನಾ ಮಾತಾಡೋರ್ನ ನೀವು ಹೇಗೆ ರಿಸ್ಟ್ರಿಕ್ಟ್ ಮಾಡ್ತೀರಿ? ಎಲ್ಲ ಬಿಲ್ಲುಗಳ ಬಗ್ಗೆ ನಾವು ಸ್ವಾಗತ ಮಾಡಿ ಸರ್ಕಾರ ಒಂದು ಒಳ್ಳೆ ಬಿಲ್ ತಂದಾಗ ಅದನ್ನ ಸ್ವಾಗತ ಮಾಡ್ತಕ್ಕಂಥದ್ದು ನನ್ನ ಹಕ್ಕಾಗ್ತದೆ.
ಹಂಗಾರೆ ಹಿಂಗ್ ಮಾಡೋಣ, ಒಂದ್ ಕೆಲ್ಸ, ಸಾವಕಾಶ ಸಾವಕಾಶ ಎಕ್ಸ್ಪ್ರೆಸ್. ಈಗ ಒಂದೇ ಸರ್, ಅಜೆಂಡಾ ಮುಗಿಯುವವರೆಗೆ ಕುಂದ್ರ ಗಟ್ಟಿದ್ರೆ ನೀವೆಲ್ಲ ಮಾಡ್ತೀನಿ, ರೈಟ್.
ನಾವು
ಹಂಗಾರೆ ಯಾರು ಕೇಳಬೇಡಿ ನೀವು. ರಾತ್ರಿ 12 ಗಂಟೆ ಮಟ್ಟ ನಡೆಸ ನಡೆಸಿ ನಾನು ಸದನ. ಹೌದು, ಏನು ಅಲ್ಲ ರೀ, ಒಂದ್ ನಿಮಿಷ ಕೇಳಿ.
ಅವ್ರು ಏನ್ ಹೇಳಿದ್ರು ಗೊತ್ತಾಗ್ಲಿಲ್ಲ.
ಅವರು ಯಾರಿಗೂ ಹೇಳಂಗಿಲ್ಲ, ಅದು ಕುತ್ಕೊಳ್ಳಿ.
ಮಾನ್ಯ
ಈಗ ನೋಡಿ, ನಾ ಹೇಳ್ತೀನಿ, ಇವತ್ತ ಕೊನೆ ದಿನ, ಎಲ್ಲರೂ ಬೇರೆ ಊರಿಗೆ ಹೋಗ್ಬೇಕಂತ ಹೇಳೋರು ಲಘು ಮುಗಿಸ್ಬೇಕಂತ ತೀರ್ಮಾನ ಮಾಡಿವಿ. ಇಲ್ಲ ನೀವು ಅದನ್ನ ಮಾಡ್ತೀವಿ ಅಂತಂದ್ರೆ ನಾ ಏನ್ ನಂದಿನ ತಕರಲ್ಲ, ನಾನು ಕೂಡ ಗಟ್ಟಿದ್ದೀನಿ, ನೀವು ಮಾತಾಡಿ, ನನಗೇನ್ ಮಾಡುದು ಅದು ಹೇಳ್ತೀನಿ.
ಸರ್, ಈಗ ಇವತ್ತು ಲಾಸ್ಟ್ ಡೇ, ಎಲ್ಲರೂ ಹೋಗ್ಬೇಕಂತ ಆಲ್ರೆಡಿ ಹಾಫ್ ಡೇ ಇರಬೇಕು.
ಹೌದು ಸರ್, ಅದನ್ನ
ತಾವು ಟೈಮ್ ಫಿಕ್ಸ್ ಮಾಡಿಬಿಡಿ. ಅಷ್ಟೊಳಗೆ ಇದಾಗಿ ಕ್ವಶನ್ ಅವರ್ ಆಗಿ ಆಮೇಲೆ ವಿರೋಧ ಪಕ್ಷ ನಾಯಕರು ಇದು ಮಾಡ್ಬೇಕಂದ್ರೆ ಸ್ಪೀಡಾಗಿ ಹೋಗ್ಬೇಕಾಗತ್ತೆ.
5 ಜನಕ್ಕೆ ಕೊಡಂಗಿಲ್ಲ, ರೈಟ್.
ಯಾರು ಲಂಚ್ ಬಿಡೋದಿಲ್ಲ ನೀವೀಗ. ಎಲ್ಲರೂ
ಡಾಕ್ಟರ್ ಸರ್ಜೆ,
ಸಭಾಪತಿಯವರೇ, ಈಗ ನೀವು ಬಿಲ್ ನೋಡಿದ್ರೆ ಒಂದ್ ನಿಮಿಷ basavaraj ಅವರೇ, ಬಾರಿ ಸರಳವಾಗಿದೆ.
ವಿತೌಟ್ ಲಂಚ್ ನಾವು ಕಂಪ್ಲೀಟ್ ಮಾಡ್ಬೇಕು.
ಲಿಫ್ಟ್ ಪರ್ಮಿಷನ್ ತಗೊಳ್ಬೇಕಾದ್ರೆ ಎಲ್ಲ ಬೆಂಗಳೂರಿಗೆ ಬರ್ಬೇಕಾಗಿತ್ತು. ಅವ್ರು ಅದನ್ನ ಆ ಅಧಿಕಾರವನ್ನು ಡಿಸ್ಟ್ರಿಕ್ಟ್ ಕೊಟ್ಟಿದ್ದಾರೆ.
ನೀವು ನಾಳೆ ಮಿನಿಸ್ಟರ್ ಆಗಿ ಹೇಳಕ್ಕೆ ತಗೋದನ. ಆಯ್ತು ಆಯ್ತು ಆಯ್ತು.
ಮಾನ್ಯ ಸಭಾಪತಿಗಳೇ,
ಇವರೇ ಸಭಾ ವಿರೋಧ ಪಕ್ಷ ನಾಯಕರು, ಸ್ವಲ್ಪ ಹೇಳ್ರಿ. ಎಲ್ಲದಕ್ಕೂ ಮಾತಾಡೋದು, ಎಲ್ಲದಕ್ಕೂ ಏನ್ ಮಾತಾಡ್ತಾರ? ಏನಾರ ಬಿಲ್ ಅದ ಇಂಪಾರ್ಟೆಂಟ್ ಇದೆ, ಮತ್ತೆ ಏನ್ ಲಿಫ್ಟ್ ಹಾಕೋದ್ರೆ ಏನೈತೆ ಅದ್ರಾಗ ದೊಡ್ಡ ಮಾತಾಡೋದು?
ಮಾನ್ಯ ಸಭಾಪತಿಗಳೇ, ಬಹಳ ಮುಖ್ಯವಾದ.
ಏನ್ ಮಾತಾಡೋದು ಚಟ ರೀ?